ನೀವು Chitraloka ದಲ್ಲಿ ವೀರೇಶ್ ಅವರು ಸುದೀರ್ಘವಾಗಿ ಮಾಡಿರ್ತಕ್ಕಂತಹ ಇಂಟರ್ವ್ಯೂಲಿ ನೋಡಬಹುದು. ದಯವಿಟ್ಟು ಯೂಟ್ಯೂಬ್ನಲ್ಲಿ Chitraloka ದಲ್ಲಿ ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಶುಭವಾಗಲಿ. ಆ ಇನ್ನೊಂದು ಈ ಮಹಾಬಲ ಅನ್ನೋದಕ್ಕೆ ನಾನು ಬಹಳಷ್ಟು ನಾನು ನೆನೆಸ್ಕೊಳ್ಳೋದು ಯಾತಕ್ಕೆ ಅಂದರೆ, ನನ್ನ ಹಿಂದೆ ಈ ಚಿತ್ರ ಇದೆಯಲ್ಲ, ಈ ಚಿತ್ರ ಪಾಪ ಪುಣ್ಯ ಅಂತ ನಮ್ಮ ಇಡೀ ಭಾರತ ದೇಶದಲ್ಲೇ ಬಹಳ ಹೆಸರು ಮಾಡಿದಂತಹ ಚಿತ್ರಮಂದಿರ ಕಪಾಲಿ ಥಿಯೇಟ್ರ್ ಬ್ಯಾಂಗ್ಳೂರು. ಆ ಥಿಯೇಟ್ರ್ ಮಾಲೀಕರಾದ ಗೋಪಾಲ್ ಅವ್ರ ಕಡೆಯವರು ಒಂದು ಚಿತ್ರನ ನಿರ್ಮಾಣ ಮಾಡ್ತಾರೆ ಅರವತ್ತರ ದಶಕದಲ್ಲಿ. ಅದೇ ಪಾಪ ಪುಣ್ಯ ಅನ್ನೋ ಒಂದು ಕನ್ನಡ ಚಿತ್ರ, ಬ್ಲ್ಯಾಕ್ ಆ್ಯಂಡ್ ವೈಟ್. ನನಗೆ ತಿಳಿದ ಮಟ್ಟಿಗೆ ಮೊದಲನೇ ಬಾರಿ ಶ್ರೀಶೈಲಕ್ಕೆ ಹೋಗಿ ಅದನ್ನು ಶೂಟ್ ಮಾಡ್ತಾರೆ. ಅಲ್ಲಿವರೆಗೂ ಶ್ರೀಶೈಲದಲ್ಲಿ ಯಾರು ಶೂಟ್ ಮಾಡಿರಲ್ಲ. ಸೊ ಶ್ರೀಶೈಲದಲ್ಲಿ ಔಟ್ಡೋರಲ್ಲಿ ಆ್ಯಕ್ಚುಲಾಗಿ ಅದನ್ನು ಶೂಟ್ ಮಾಡ್ತಾರೆ. ಆ ಚಿತ್ರದ ಒಂದು ಫೇಮಸ್ ಹಾಡು ನಿಮಗೆಲ್ಲ ಗೊತ್ತಿರುತ್ತೆ, ಬಂದೇವ ನಾವು ಬಂದೇವ ನಾವು ಬಂದೇವ ಶ್ರೀಶೈಲ ನೋಡೋದಕ್ಕೆ, ಆ ಹಾಡು. ಆ ಚಿತ್ರದಲ್ಲಿ ನನ್ನ ತಂದೆ ಶಿವನಾಗಿ, ಆದ್ವಾನಿ ಲಕ್ಷ್ಮಿಯವರು ಪಾರ್ವತಿಯಾಗಿ ಆ್ಯಕ್ಟ್ ಮಾಡ್ತಾರೆ. ಇಲ್ಲಿ ನೋಡಿ, ಇವರು ಹಾಕೊಂಡಿರೋದು ನಿಜವಾದ ಹಾವು, ಕತ್ತಿಗೆ ಹಾಕಿರೋದು ನಿಜವಾದ ಹಾವು. ಸೊ ಆ ಚಿತ್ರದ ಒಂದು ಒಂದು ಎಕ್ಸ್ಪೀರಿಯನ್ಸು ನನ್ನ ತಂದೆ ಜೀವನದಲ್ಲಿ ಆದಂಥ ಒಂದು ಘಟನೆ, ನನ್ನ ಜೀವನದಲ್ಲಿ ಆದ ಘಟನೆ, ಈ ಮಹಾಬಲ ಅನ್ನೋ ಹೆಸರಿಗೆ ಎಲ್ಲದಕ್ಕೂ ಸಂಗಮ ಆಗುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆ ಹೇಳ್ತೀನಿ. ಅವರು ಆ ಶ್ರೀಶೈಲಕ್ಕೆ ಶೂಟಿಂಗ್ ಹೋಗಿದ್ದಾರೆ. ಹೋದಾಗ ಅಲ್ಲಿ ಆ ಸನ್ನಿವೇಶ ಹೇಗಿರುತ್ತೆ ಅಂದರೆ, ಶಿವ ಪಾರ್ವತಿ ಭೂಲೋಕದಲ್ಲಿ ಪುಣ್ಯ ಅನ್ನೋದೇ ಇಲ್ಲ, ಒಳ್ಳೆಯವರು ಅನ್ನೋದಿಲ್ವೇ ಇಲ್ಲ, ಬರೀ ಕೆಟ್ಟವರೇ ಇದ್ದಾರೆ, ಅವರೇ ಜಾಸ್ತಿ ಆಗ್ತಿದ್ದಾರೆ, ಈ ವಿಷಯ ಜಂತು ಅಥವಾ ಏನೋ ಮಾತುಕತೆ ಭೂ ಕೈಲಾಸದಲ್ಲಿ ಆಗಿರುತ್ತೆ. ಅದನ್ನು ಟೆಸ್ಟ್ ಮಾಡೋಕ್ಕೆ ಶಿವ ಪಾರ್ವತಿ ಮಾರುವೇಷದಲ್ಲಿ ಶ್ರೀಶೈಲಕ್ಕೆ ಬರ್ತಾರೆ. ಬಂದಾಗ ಪಾತಾಳ ಗಂಗೆ ಅಲ್ಲಿ ಸ್ನಾನ ಮಾಡೋದಕ್ಕೆ ಅಂತ ಇವರು ಶಿವ ಪಾರ್ವತಿ ವಯಸ್ಸಾದ ಒಂದು ವೃದ್ಧನ ಒಂದು ವೇಷದಲ್ಲಿ ಅಲ್ಲಿಗೆ ಬರ್ತಾರೆ. ಬಂದು ಆ ನೀರು ದಡದಲ್ಲಿದ್ದಾಗ ಎಲ್ಲರೂ ಗಮನನೂ ಈ ಶಿವ ಪಾರ್ವತಿ ಕಡೆ ಬರುತ್ತೆ. ಆವಾಗ ಕೇಳ್ತಾರೆ, ಏನಮ್ಮ ನಿನ್ನ ಗಂಡ ಇಷ್ಟು ವಯಸ್ಸಾದರೂ ಹೀಗೆ ಕಾಣ್ತಾನೆ ಹಾಗೆ ಕಾಣ್ತಾನೆ ಅಂತ ಎಲ್ಲ ಅಂದಾಗ, ಹೌದು, ಅವನ ಮಾರ್ಮಿಕವಾಗಿ ಅವನು ಪರಮೇಶ್ವರ ಅಂತ ಹೇಳ್ಕೊಂಡು ಅವರು ಇದು ಮಾಡ್ತಾರೆ. ಕೊನೆಗೆ ಅವರು ನೀರಿಗೆ ಬೀಳ್ತಾರೆ. ಶಿವ ವಯಸ್ಸಾದ ವೃದ್ಧನ ವೇಷದಲ್ಲಿರ್ತಕ್ಕಂಥ ಶಿವ ನೀರಿಗೆ ಹಾರ್ತಾನೆ. ಅಲ್ಲಿ ಹಾರ್ಬಿಟ್ಟು ಅಲ್ಲೇ ಈಜ್ತಾ ಇರ್ತಾರೆ. ಆ ಪಾತಾಳ ಗಂಗೆಯಲ್ಲಿ ಈಜ್ತಾ ಇದ್ದಾಗ ನನ್ನ ತಂದೆ ಹೇಳೋರು, ಇನ್ನೂರು ಅಡಿ ಆಳ ಇರೋವಂಥ ಜಾಗ, ಬ್ಯಾಕ್ ವಾಟ್ರದು, ಕೃಷ್ಣ ರಿವರ್ದು ಇದ್ರದ್ದು ಬ್ರಿಡ್ಜ್ ಇದೆ ಅಲ್ಲಿ, ಡ್ಯಾಮ್ ಇದೆ, ಡ್ಯಾಮ್ ಹಿಂಭಾಗ. ಅಲ್ಲಿ ಸ್ವಿಮ್ ಮಾಡ್ತಿದ್ದಾಗ ಎಲ್ಲರೂ ಕೊಂಡಾಡ್ತಾರೆ, ಏನು ಈ ವಯಸ್ಸಿನಲ್ಲಿ ಇಷ್ಟು ವಯಸ್ಸಾದರೂ ಇವು ಮುದುಕ ಇಷ್ಟು ಚೆನ್ನಾಗಿ ಈಜ್ತಿದ್ದಾನಲ್ಲ ಅಂತಲ್ಲ. ಆವಾಗ ಪಾರ್ವತಿ ಹೇಳ್ತಾಳೆ, ಎಷ್ಟೇ ಆಗಲಿ ಅವನು ನನ್ನ ನಾಯಕ ಅನ್ನೋದು ಲೋಕ ಒಡೆಯ ಅನ್ನೋ ಥರ ಅದನ್ನು ಕೆಲವೆಲ್ಲ ಸಂಭಾಷಣೆ. ಕೊನೆಗೆ ಹೀಗೆ ಈಜ್ತಿದ್ದ ಶಿವ ಮುಳುಗೋಕೆ ಶುರು ಮಾಡ್ತಾನೆ. ಸನ್ನಿವೇಶ ಆ ಥರ ಇರುತ್ತೆ. ಅವನು ಮುಳುಗಿ ಎದ್ದು ಕಾಪಾಡಿ ಕಾಪಾಡಿ ಅನ್ನೋ ಥರ ಒಂದು ಸನ್ನಿವೇಶ ಬುದ್ಧಿ ಅಲ್ಲಿ ಕ್ರಿಯೇಟ್ ಆಗುತ್ತೆ. ಆವಾಗ ನನ್ನ ಹೆಂಡತಿ ಅಂದರೆ ಪಾರ್ವತಿ ಇದ್ದವರು, ಓ ನನ್ನ ಗಂಡನ್ನ ಯಾರು ಕಾಪಾಡಿ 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 ಅಂದಾಗ ಒಬ್ಬೊಬ್ಬರು ನೀರಿಗೆ ಹಾರಕ್ಕೆ ಹೋಗ್ತಾರೆ. ಆವಾಗ ಎಲ್ಲರನ್ನೂ ಪಾರ್ವತಿ ತಡಿತಾಳೆ. ತಡೆದು, ನೀನು ಜೀವನದಲ್ಲಿ ಏನು ಪಾಪ ಮಾಡದೆ ಹೋದರೆ ನನ್ನ ಗಂಡನ್ನ ಮುಟ್ಟು, ಇಲ್ದರ್ ಮುಟ್ಟಬಾರ್ದು ಅಂತ ಹೇಳ್ತಾರೆ. ಹಾಗಾಗಿ ಒಬ್ಬೊಬ್ಬರಾಗ್ಲೂ ಒಬ್ಬರು ಬಚಾವ್ ಮಾಡೋಕ್ಕೆ ಅಂತ ಹೋದವರೆಲ್ಲ ಹಿಂದಕ್ಕೆ ಬರ್ತಿರ್ತಾರೆ. ಯಾಕೆಂದರೆ ಪಾಪಿಗಳೇ ಜಾಸ್ತಿ ಇರೋದ್ರಿಂದ ನಾವು ನಾವು ಪಾಪಿಗಳು, ನಾವು ಮುಟ್ಟಕ್ಕಾಗಲ್ಲ ಅಂದ್ಬಿಟ್ಟು ಎಲ್ಲ ಹಿಂದೆ ಬರ್ತಾರೆ ಅನ್ನೋದು ಆಗಿನ ಕಾಲದ ಅವರು ಒಂದು ಇಲ್ಯೂಷನ್, ಅದು ಅದು ಒಂದು ಫೇತ್ ಇಟ್ಕೊಂಡು ಮಾಡಿರ್ತಕ್ಕಂಥ ಕತೆ. ಕೊನೆಗೆ ಅಲ್ಲಿ ಹೀರೋಯಿನ್ ಬಿ ಸರೋಜಾದೇವಿ ಅವರು ಇರ್ತಾರೆ. ಅವರು ಬರ್ತಾರೆ. ಅವರು ವೇಶ್ಯೆಯ ಒಂದು ಪಾತ್ರ ಅದರಲ್ಲಿ ಮಾಡಿರ್ತಾರೆ. ಅವ್ರು ನೀರಿಗೆ ಹಾರಬೇಕು ಅನ್ನೋ ಅಷ್ಟೊತ್ತಿಗೆ ತಿರ್ಗಾ ಪಾರ್ವತಿ ತಡಿತಾಳೆ. ತಡೆದ್ಬಿಟ್ಟು, ಏಯ್ ಜೀವನದಲ್ಲಿ ನೀನೇನು ಪಾಪ ಮಾಡಿದ್ರೆ ನನ್ನ ಗಂಡನ ಮುಟ್ಟು ಇಲ್ದ, ಏ ಹೋಗಮ್ಮ ಅದಕ್ಕೆಲ್ಲ ಟೈಮ್ ಇಲ್ಲ ಅಂದ್ಬಿಟ್ಟು ಹಾರ್ಬಿಟ್ಟು ಹೋಗಿ ಆ ವೃದ್ಧ ಅಂದರೆ ಶಿವನ ಬಚಾವ್ ಮಾಡಿ ಕರ್ಕೊಂಡು. ಈ ಸನ್ನಿವೇಶ ಮಾಡಬೇಕಾದ್ರೆ ಭಾಳ ಒಳ್ಳೆ ಅರ್ಥಗರ್ಭಿತವಾದ ಒಂದು ಸನ್ನಿವೇಶ. ನನ್ನ ತಂದೆಯವರೇ ಆ್ಯಕ್ಚುಲಾಗಿ ಡೂಪು ಅಂದರೆ ಸ್ಟಂಟ್ ಅಂತಾರಲ್ಲ, ಅವ್ರು ಬಂದಿದ್ರಂತೆ ಹೋಗಿ ಮಾಡ್ತಾರೆ ಅಂತ. ಏ ನಾನೇ ಇರ್ತೀನಿ ಹಂಗೆ ಬರುತ್ತೆ ಅಂತ. ನನ್ನ ತಂದೆ ನಿಜವಾಗ್ಲೂ ಭಾಳ ಒಳ್ಳೆ ಸ್ವಿಮ್ಮರು. ಅವ್ರಿಗೆ ನ್ಯಾಚುರಲ್ ಸ್ವಿಮ್ಮರ್ ಅಂತ ಹೇಳ್ತೀವಿ. ಈಗ ನನ್ನ ಮಗ ನ್ಯಾಷನಲ್ ಗೋಲ್ಡ್ ಮೆಡಲಿಸ್ಟ್ ಸ್ವಿಮ್ಮರು, ಅವನು ಕೋಚ್ ಕೂಡ ನನ್ನ ಮಗ. ನನ್ನ ತಂದೆನೂ ಒಳ್ಳೆ ಸ್ವಿಮ್ಮರು. ತಾತಂದೆ ಮಗ ಮೊಮ್ಮಗನಿಗೂ ಬಂದಿದೆ ಅನ್ನೋಕ್ಕೆ. ನೀರ ಮೇಲೆ ಚಕ್ಕಮಟ್ಲ ಪದ್ಮಾಸನ ಹಾಕೊಂಡು ಮಲ್ಕೊಳ್ಳೋರು. ಆ ಒಂದು ಶಕ್ತಿಯ ಪರಮಾತ್ಮ, ಅದನ್ನು ಬಾಯನ್ಸಿ ಅಂತ ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ. ಅಂಥ ಒಂದು ಒಳ್ಳೆ ಇದಿತ್ತು ಅವರಿಗೆ ನಾಲೆಡ್ಜು. ಅವರು ಈತಿದ್ದವರು ಅಲ್ಲಿ ಆ್ಯಕ್ಚುಲಾಗಿ ಕಾಪಾಡಿ ಕಾಪಾಡಿ ಅನ್ನೋ ಒಂದು ಸನ್ನಿವೇಶದಲ್ಲಿ ಮುಳುಗಿ ಎಳಿ ಮಾಡುವಂಥ ಇದರಲ್ಲಿ ಅದು ಪಾತ್ರಕ್ಕೋಸ್ಕರನ ಅಥವಾ ಬೇರೆ ಇನ್ನೊಂದಕ್ಕೋ ನಂಗೆ ಗೊತ್ತಿಲ್ಲ, ಅವರು ಈ ಕಚ್ಚೆನೇ ಕಟ್ಕೊಂಡು ಅಲ್ಲಿ ತೂ ಮೇಲ್ಗಚ್ಚೆ ಅಂತಾರೆ, ಈ ಮಂಡಿ ಮೇಲೆ ಬರುವಂಥ ಒಂದು ಕಚ್ಚೆ ಕಟ್ಕೊಂಡು, ನಿಮ್ಗೆ ಆ ಫೋಟೋದಲ್ಲಿ ಕಾಣಲ್ಲ, ನೀರಲ್ಲಿ ಮುಳುಗಿರೋದು ಒಂದಿದೆ, ಆ ಫೋಟೋದಲ್ಲಿ ನೋಡಿದ್ರೆ ಕಚ್ಚೆ ಕಟ್ಕೊಂಡು ಇಳಿದಿರ್ತಾರೆ. ಅದರಲ್ಲಿ ಇತ್ತಿದ್ದೆ ಅದೇನೋ ಅದು ಜಾರತೆ, ಸ್ವಲ್ಪ ಹೊಟ್ಟೆ ಇತ್ತ ಜಾರತೆ ಅಂದ್ಬಿಟ್ಟು ಸೊಂಟಕ್ಕೊಂದು ಪಟ್ಟಿ ಏನೋ ಕಟ್ಕೊಂಡಿದ್ದಾರೆ. ಅದು ಯಾವುದೋ ಏನೋ ಬಿಚ್ಚಿಕೊಂಡು ಕಾಲಿಗೆ ಸಿಕ್ಕಾಕೊಂಡು ಕಾಲಿಗೆ ಸುಕ್ ಸಿಕ್ಕಾಕೊಂಡಿದೆ, ಒದ್ದಾಡ್ತಿದ್ದಾರೆ ಅವರು. ಆ್ಯಕ್ಚುಲಿ ಮುಳುಗಿ ಎದ್ದು ಮುಳುಗಿ ಎದ್ದು ಒದ್ದಾಡ್ತಿದ್ದಾರೆ. ಆಯಿತು, ಶಾರ್ಟ್ ಓಕೆ, ಬನ್ನಿ ಬನ್ನಿ ಅಂತ ಡೈರೆಕ್ಟರ್ ಕರೀತಿದ್ದಾರೆ. ಅವ್ರು ಇನ್ನೂ ಮುಳುಗ್ತಿದ್ದಾರೆ, ಹೇಳ್ತಿದ್ದಾರೆ, ಮುಳುಗ್ತಿದ್ದಾರೆ. ಇದೇನು ಹಿಂಗಾಯ್ತು ಹಿಂಗೇನ. ಆಮೇಲೆ ಆಮೇಲೆ ಅವನು ಸ್ಟಂಟ್ ಮನ್ಗೆ ಏನೋ ಅನ್ನಿಸ್ತೋ ಏನೋ, ಕೊನೆಗೆ ಡೈವ್ ಮಾಡಿ ಹೋಗಿ ಕೊನೆಗೆ ಆ ಬಟ್ಟೆ ಬಿಚ್ಚಿಬಿಟ್ಟು ಕೊನೆಗೆ ಕರ್ಕೊಂಡು ಬಂದ. ಈ ಕಾಲ್ಗೆ ಕಾಲಿಗೆ ಸುತ್ತಿದ್ದರೆ ಅವರು ಬಿಚ್ಚಿದ್ದಾರೆ.
ಎಲ್ಲಿದ್ದದೆ ಬಟ್ಟೆ ಕಾಲಿಗೆ ಅದೆಲ್ಲ ಸಿಕ್ಕಾಕೊಂಡಿದ್ದ
ಆ ಸ್ಟಂಟ್ ಮನ್ನು ನೀರು ಅಂಡರ್ ವಾಟರ್ ಹೋಗ್ಬಿಟ್ಟು ಆ ಸಿಕ್ಕಾಕೊಂಡಿತ್ತಂತ ಬಿಚ್ಚಿದ್ದಾರೆ, ಹೇಳಿರ್ಬೇಕು ಅವರು, ಅಥವಾ ಕೈ ಕಾಲು ಬಡಿಬೇಕಾದ್ರೆ.
ಅಲ್ಲ, ಅದೆಲ್ಲ ಸಿಕ್ಕಾಕೊಂಡಿತ್ತು ನೀರು.
ಆ ಒಂದು ಸುಮಾರು ಒಂದು ಹತ್ತತ್ತರ ಏನಿಲ್ಲ ಅಂದ್ರೆ ಒಂದು ನೂರಡಿ ಒಳಕ್ಕೆ ಹೋಗಿದ್ದಾರೆ ನೀರಲ್ಲಿ, ನೂರಡಿ. ಆ ನೂರಡಿ ಈಜ್ಕೊಂಡು ಬಂದಿದ್ದಾರೆ. ಬಂದ ಮೇಲೆ ಅದೇನೋ ಮಾಡೋಕ್ಕೆ ಹೋಗಿ ಸೀರಿಯಸ್ಸೇ ಆಗ್ಬಿಟ್ಟಿತ್ತು ಅಂತ ಅವರು ಅಲ್ಲಿ ಹೇಳಿದ್ದು ಗೊತ್ತಾಗಿದೆ. ಅಲ್ಲಿಂದ ಶೂಟಿಂಗ್ ಮುಗಿಸ್ಕೊಂಡು ಬಂದರು. ಆ ಸಮಯಕ್ಕೆ ತಕ್ಕಾಗೆ ನನ್ನ ಜೀವಮಾನದಲ್ಲಿ ನಾನು ಸ್ವಿಮ್ಮಿಂಗ್ ಕಲಿಬೇಕು ಅಂತ ಭಾಳ ಆಸೆ ಇತ್ತು. ನಮ್ಮ ಮನೇಲಿ ಅದಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ, ನೀರಿದ್ದ ಜಾಗದಲ್ಲಿ ಹೋಗಿ ಕೊಡ್ತು ಹಾಗೆ ಅಂತೆಲ್ಲ.
ಈ ಇನ್ಸಿಡೆಂಟ್ ಆಗಿದೆ, ಈ ಇನ್ಸಿಡೆಂಟ್ ಆಗಿದೆ.
ಅಲ್ಲ, ಮುಂಚೆಯಿಂದನೂ ಹಾಗೆಲ್ಲ ದೊ ಅಂದರೆ ಒಬ್ಬರು ಗೊತ್ತಿರೋರು ಈಜು ಬಲ್ಲವರು ಎದುರುಗಡೆನೇ ಈಜಬೇಕು ಅನ್ನೋದು ಒಂದು ಒಂಥರ ಕೋಚಿಂಗ್ ಇದ್ದಂಗೆ ಇರುತ್ತೆ ಅಥವಾ ಪ್ರೊಟೆಕ್ಷನ್ ಇರುತ್ತೆ ಅಂತ. ನಾನೇನು ಮಾಡಿದೆ, ನಾನು ಓದಿದ್ದು ಜೆ ಎಸ್ ಎಸ್ ಸ್ಕೂಲು, ಆದರೆ ಎದುರುಗಡೆನೇ ಸ್ವಿಮ್ಮಿಂಗ್ ಪೂಲು. ಸೊ ಅದಕ್ಕೆ ಕದ್ದುಬಿಟ್ಟು ಸ್ವಿಮ್ಮಿಂಗಿಗೆ ಹೋಗ್ತಾ ಇದ್ದೆ. ಆವತ್ತೊಂದು ದಿವಸ ಏನಾಗಿದೆ, ನಾವು ಮಾಮೂಲಿ ಹುಡುಗರು ಚೇಷ್ಟೆ ಮಾಡೋಕ್ಕೆ, ನಾನು ಮಿಡ್ಲ್ ಕ್ಲೂ ಮಿಡ್ಲ್ ಸ್ಕೂಲಲ್ಲಿದ್ದೆ. ಆವಾಗ ನಾನು ಸ್ವಿಮ್ಮಿಂಗ್ ಹೋಗ್ಬಿಟ್ಟು ಬಂದಾಗ ನಮ್ಮಣ್ಣ ಎದುರುಗಡೆ ಬಂದ್ಬಿಟ್ಟ ಅಂದ್ಬಿಟ್ಟು ಈ ಒದ್ದೆ ಆಗಿದ್ದ ಅಂಡರ್ವೇರ್ನ ತೆಗೆದ್ಬಿಟ್ಟು ಬೀದಿಲಿ ಎಸ್ಬಿಟ್ಟು ಬಂದಿದ್ದೆ. ನಾನು ಬೇರೆ ರೂಟಿಂದ ಬಂದಿದ್ದೀನಿ. ನಾನು ಬರೋ ಅಷ್ಟೊತ್ತಿಗೆ ನನ್ನ ಅಂಡರ್ವೇರ್ನ ಒದ್ದೆ ತಂದ್ಬಿಟ್ಟು ನನ್ನ ಸ್ನೇಹಿತ ಮನೇಲಿ ಕೊಟ್ಬಿಟ್ಟು ಹೊರ್ಟೋಗಿದ್ದಾನೆ. ಅದು ಏನು ನಮ್ಮಪ್ಪನ ಕೈಲಿ. ಸರಿ, ನಾನು ಅಲ್ಲಿಂದ ಸ್ಕೂಲಿಗೆ ಚಕ್ಕರ್ ಹೊಡ್ತಿದ್ದೀನಿ. ಚಕ್ಕರ್ ಹೊಡೆದು ಸ್ವಿಮ್ಮಿಂಗ್ ಹೋಗಿದ್ದೀನಿ. ಸ್ವಿಮ್ಮಿಂಗ್ ಹೋಗಿದ್ರು ಬೈತಾರೆ, ಸ್ಕೂಲಿಗೆ ಚಕ್ಕರ್ ಹೊಡೆದ್ರು ಬೈತಾರೆ. ಇವೆರಡು ತಲೆಯಲ್ಲಿತ್ತಲ್ಲ. ನಾನು ಈ ಕಡೆಯಿಂದ ಬಂದೆ. ಬಂದ ತಕ್ಷಣ ನಮ್ಮಪ್ಪ ಬಾಗಿಲು ತೆಗೆದ್ರು. ತೆಗೆದ್ಬಿಟ್ಟು ಎಲ್ಲಿಗೆ ಹೋಗಿದ್ದೆ? ನಾನು ತಕ್ಷಣ ಎಲ್ಲ ಪ್ರಿಪೇರ್ ಆಗಿಬಿಟ್ಟಿದ್ದೆ. ಸ್ಕೂಲು ಯಾಕೆ ಇಷ್ಟೊತ್ತಾಯಿತು? ಇಲ್ಲ ಸ್ಪೆಷಲ್ ಕ್ಲಾಸ್ ಇದ್ದದ್ದು ಹಾಗೆ ಹಾಗೆ ಏನೋ ಸುಮ್ಮನೆ ಒಂದಾಯ್ತು ಒಂದು ಸುಳ್ಳು. ತಲೆ ಯಾಕೆ ಹೀಗಿದೆ ಅಂದು, ಏನಾಗಿದೆ, ಆಟ ಆಡ್ತಿದ್ದೆ, ಈ ಥರ ಒಂದಕ್ಕೊಂದು ಒಂದಕ್ಕೊಂದು ಸುಳ್ಳು ಹೇಳ್ತಿದ್ದೆ. ಕಣ್ಣು ಯಾಕೆ ಹಿಂಗೆ ಕೆಂಪಿಗಿದೆ?
ಆಮೇಲೆ ಇದು ಕಣ್ಣಿಗೆ ಧೂಳು ಬಿತ್ತು, ತಕ್ಷಣ ಅಂಡರ್ವೇರ್ ತೋರಿಸಿದ್ರು. ಏನಿದು? ಅಯ್ಯೋ ನನ್ನೇ ನನ್ನ ಜೀವಮಾನದಲ್ಲಿ ನಮ್ಮಪ್ಪ ನನಗೆ ಕೊಟ್ಟ ಶಿಕ್ಷೆ ಎರಡೇ ಎರಡು. ಮೊದಲನೇ ಸಲ ನನಗೆ ಕೊಟ್ಟಂಥ ಶಿಕ್ಷೆ ಅದು ಅವತ್ತಿನ ದಿವಸ ಆಗಿತ್ತು. ಇದೇ ಹಾಲಲ್ಲಿ ಆ ಮೂಲೆಯಲ್ಲಿ ಜಾಡಿಸಿ ಒದ್ರು, ಅಲ್ಲಿಗೆ ಹೋಗಿ ಬಿದ್ದೆ. ಕತ್ತೆ ಬಡವ, ಈಜಕ್ಕೆ ಹೋಗ್ತೀಯಾ, ನೀರತ್ರಕ್ಕೆ ಹೋಗ್ತೀಯಾ? ಯಾಕೆ ಅಂದರೆ ತದನಂತರ ಗೊತ್ತಾಯಿತು, ಬೆಳೆದ ಮೇಲೆ ಅದು ಅರ್ಥವಾಯಿತು. ತನಗೆ ಈ ರೀತಿ ಆಗಿತ್ತಲ್ಲ, ಇನ್ನೇನಾರ ಹೆಚ್ಚು ಕಡಿಮೆ ಆಗಿ ಮಗನ್ನ ಕಳ್ಕೊಳ್ತೀನಿ ಅನ್ನೋ ಒಂದು ಬಾಂಧವ್ಯದಿಂದ ಅವರು ಕೋಪ ಮಾಡಿಕೊಂಡು ಹೊಡೆದ್ರು, ಅಂದರೆ ಒದ್ರು. ಹಾಗಾಗಿ ನನ್ನ ಕ ನನ್ನ ತಂದೆ ನನಗೆ ಸದಾಕಾಲ ಮಹಾಬಲ. ಇನ್ನೊಂದು ಸಲ ಸಾತ್ವಿಕವಾಗಿ, ನನ್ನ ತಂದೆದು ಏನೂ ತಪ್ಪಿಲ್ಲ, ನನಗೆ ಹೊಡೆದ ಅಂತ ಬೇಸರನೂ ಇಲ್ಲ. ನಿಮಗೆ ಆಗಲೇ ಹೇಳಿದಾಗೆ ನನ್ನ ತಂದೆಗೆ ಆರೋಗ್ಯ ಸರಿ ಇರಲಿಲ್ಲ, ಅಂದರೆ ಸ್ಟ್ರೋಕ್ ಹೊಡಿಯೋಕ್ಕೆ ಮುಂಚೆ. ನನ್ನ ಮಗನಿಗೆ ಮೂರು ವರ್ಷ, ಇವರು ರಿಟೈರ್ ರಿಟೈರ್ ಎಲ್ಲ ಏನು ಮಾಡಿ ಆಗ್ತೀನಿ ಅಂತ ಹೇಳಿರಲಿಲ್ಲ. ಎಂಬತ್ತರ ದಶಕದಲ್ಲೇ ಇಲ್ಲಿ ಅವನು ಮೂರು ವರ್ಷನೂ ಇಲ್ಲ, ಸಾರಿ ಒಂದೂರು ವರ್ಷ ಎರಡು ವರ್ಷ ನನ್ನ ಮಗನಿಗೆ, ಎಂಬತ್ತೇಳು ಎಂಬತ್ತೆಂಟನೇ ಇಸ್ವಿ ಮಾತನ್ನ ಹೇಳ್ತಾ ಇರೋದು. ಆ ನಾವು ಮದ್ರಾಸಲ್ಲಿ ಒಂದು ವಟಾರದಲ್ಲಿತ್ತು, ಅಲ್ಲಿ ನೋಡಿ ಒಂದು ಕಲ್ತಿದ್ದು ಏನು ಅಂದರೆ, ತಾಯಿ ಅಕಸ್ಮಾತ್ ಅಡುಗೆ ಮನೆಯಲ್ಲಿ ಬಿಸಿಯಾಗಿದ್ದಾಗ ಮಗುನ ಎತ್ಕೊಂಡಿರೋಕ್ಕಾಗಲ್ಲ, ಕೆಲಸ ಮಾಡದೇ ಇರೋಕ್ಕಾಗಲ್ಲ, ಆ ಮಗು ಮಾತ್ಕು ಕತ್ಕು ಎಳೆದಾಡುತ್ತೆ, ಅಲ್ಲಿ ಇಳೀತಿ ಇಲ್ಲಿ ಹೋಗುತ್ತೆ, ಇದೆಲ್ಲ ಆಗುತ್ತೆ ಅಂದ್ಬಿಟ್ಟು ಸೊಂಟಕ್ಕೆ ಉಡ್ದಾರ ಕಟ್ತೀವಲ್ಲ, ಆ ಉಡ್ದಾರಕ್ಕೆ ಒಂದು ದಾರ ಕಟ್ಬಿಟ್ಟು ನಾಯಿ ಥರ ಇಲ್ಲಿ ಬಿಟ್ಟಿದ್ವು, ಒಂದಷ್ಟು ದೂರ ಹೋಗ್ಬೋದು ಆ ಥರ. ಆ ಥರ ಒಂದು ಸಮಯದಲ್ಲಿ ನನ್ನ ತಂದೆಗೆ ಆರೋಗ್ಯ ಸರಿಯಿಲ್ಲ. ನಾನು ಅದೇ ಜಾಗದಲ್ಲಿ ಕೂತಿದ್ದೀನಿ. ಎಲ್ಲರೂ ಮನೇಲಿದ್ದಾಗೆ ಅತ್ತೆ ಸೊಸೆರಿಗೆ ಮಾತುಗಳಾಗತ್ತೆ, ಆ ಥರ ಸ್ವಲ್ಪ ಉಲ್ಬಣ ಆಯಿತು. ನನ್ನ ಹೆಂಡತಿದ್ದು ಏನೂ ತಪ್ಪಿರಲಿಲ್ಲ, ನನ್ನ ತಾಯಿ ಕಡೆಯಿಂದ ತಪ್ಪಾಗ್ತಿತ್ತು. ಆದರೆ ತಾಯಿ ನೀನು ತಪ್ಪು ಮಾಡ್ತೀಯ ಅಂತ ಹೇಳೋಂಗಿಲ್ಲ. ಏನೇ ಮಾಡಿದ್ರು ಏನೇ ಹೇಳಿದ್ರು ನನ್ನ ತಾಯಿ ಸಮಾಧಾನ ಮಾಡ್ಕೋತಿರ್ಲಿಲ್ಲ. ನನ್ನ ಹೆಂಡತಿ ಅದು ವಾದ ಮಾಡ್ತಿದ್ಲು, ಬಟ್ ಅಷ್ಟು ರೇಗ್ತಿದ್ಲು ಅಥವಾ ಜಗಳ ಮಾಡ್ತಿದ್ಲು ಅನ್ನೋ ಥರ ಅಲ್ಲ. ನನ್ನ ತಾಯಿ ಅರ್ಥ ಮಾಡ್ಕೊಳ್ಳದೆ ಸುಮ್ಮನೆ ಬೈತಾನೇ ಇದ್ರು.
ಅವಳಿಗೆ ಒಂಥರ ಹೇಳ್ತಾರಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗಲ್ಲಮ್ಮ, ನೀವು ಈ ಥರ ಹೇಳಿದ್ರಿ ನಾ ಏನು ಮಾಡಲಿ ಅಂತ ಈ ಥರ ಉದ್ ಉಲ್ಬಣದಿಂದ ಅಥವಾ ಸ್ವಲ್ಪ ರೈಸ್ಡ್ ವಾಯ್ಸಲ್ಲಿ ಮಾತಾಡ್ತಾರಲ್ಲ, ಆ ಥರ ಮಾತಾಡೋ ಸಂದರ್ಭದಲ್ಲಿ ನಾನು ಅದಕ್ಕೆ ಮುಂಚೆ ಒಂದೆರಡು ಸಲ ಹೇಳಿದೆ, ಏ ಅಪ್ಪ ಮಲ್ಕೊಂಡಿದ್ದೆ ಕಣೆ, ಹುಷಾರ ಹುಷಾರಿಲ್ಲ, ಸುಮ್ಗೆ ಎದ್ಬಿಡಿ, ಸುಮ್ಮನೆ ಆಯ್ತಮ್ಮ ಆಯಿತು ಸುಮ್ಮನೆ ಎದ್ದು. ಯಾ ನನ್ನ ತಾಯಿಗೆ ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ಅವರು ಹಿರಿಯರು, ನನ್ನ ಹೆಂಡತಿಗೆ ಹೇಳ್ಬೋದು, ಬಟ್ ನನ್ನ ಹೆಂಡತಿಗೆ ಹೇಳ್ತಾ ಇದ್ದೀನಿ, ಅದು ನಮ್ಮ ತಾಯಿನೂ ಅರ್ಥ ಮಾಡ್ಕೋತಿಲ್ಲ, ನನ್ನ ಹೆಂಡತಿಗೆ ತಲೆ ಒಳಗೆ ಹೋಗ್ತಾ ಇಲ್ಲ. ಹೀಗೆ ಆಗಿ ಕೊನೆಗೆ ಇಲ್ಲಿ ಹಾಲಿಗೆ ಬಂದು ಗಲಾಟೆ ಮಾಡೋಕ್ಕೆ ಶುರು ಮಾಡೋದು. ಅದು ಅತ್ತೆ ಸೊಸೆರಿಬ್ಬರು. ಎಷ್ಟು ಸಲ ಹೇಳೋದು ನಿನಗೆ, ಇಷ್ಟು ಅಪ್ಪನ ಹುಷಾರಿಲ್ಲ ಮಾತಾಡ್ತಿಲ್ಲ. ಯಾಕಂದರೆ ನಮ್ಮ ಅಮ್ಮನ ಮೇಲಿನ ಕೋಪ ನನ್ನ ಹೆಂಡತಿ ಮೇಲೆ ತೀರ್ಸ್ಕೋಬೇಕಾಯ್ತು ನನಗೆ. ಪಾಪ ನನ್ನ ಹೆಂಡತಿದೇನು ಮಿಸ್ಟೇಕ್ ಇರಲಿಲ್ಲ ಅನ್ನೋದು ನಂಗೆ ಗೊತ್ತು, ಬಟ್ ನಾವು ಜೊತೆಲಿ ಕೂಡ ಸಂಸಾರದಲ್ಲಿ ವಯಸ್ಸಾದ ತಂದೆ ತಾಯಿ ಜೊತೆಲಿ ಇರೋದೇ ನಮ್ಮ ಪ್ರಥಮ ಕರ್ತವ್ಯ. ಹಾಗಾಗಿ ಅವರು ಹೊಂದ್ಕೊಂಡಿರಲೇಬೇಕು. ವಿಧಿ ಇಲ್ಲದೆ ಏನು ಮಾಡಿದೆ, ನನ್ನ ತಾಯಿ ಮೇಲಿನ ಕೋಪನ ನನ್ನ ಹೆಂಡತಿ ಮೇಲೆ ತೀರ್ಸೋಕ್ಕೆ ಎತ್ತ ರೇಗಿ ಕಪಾಳಕ್ಕೊಂದು ಹೊಡೆದು. ಹೀಗೆ ಹೊಡೆದ್ಬಿಟ್ಟು ಈ ಕಡೆ ತಿರುಗ್ತೀನಿ, ರಪ್ಪ ಅಂತ ಯಾರೋ ಕೆನೆ ಹೊಡೆದಂಗಾಯ್ತು. ತಿರುಗಿ ನೋಡಿದ್ರೆ ನಮ್ಮಪ್ಪ. ನಾಚಿಕೆ ಆಗಲ್ಲ, ನಾಚಿಕೆ ಆಗಲ್ಲ ನಿನ್ನ ಜನ್ಮಕ್ಕೆ? ಒಂದು ಹೆಣ್ಣು ಮೇಲೆ ಕೈ ಮಾಡ್ತೀಯೇನೋ, ಅದು ನಿನ್ನ ನಂಬ್ಕೊಂಡು ಬಂದಿರೋದು, ನಂದು ಲವ್ ಮ್ಯಾರೇಜ್, ನಿನ್ನ ನಂಬ್ಕೊಂಡು ಬಂದಿರೋ ಹೆಣ್ಣು ಮೇಲೆ ಥು ನಿನ್ನ ಜನ್ಮಕ್ಕೆ ಅಂದ್ಬಿಟ್ಟು ಹೋಗಿ. ನನ್ನ ತಂದೆ ವ್ಯಕ್ತಿತ್ವನೇ ನೀವು ಚಿತ್ರದ ಪರದೆ ಮೇಲೂ ನೋಡಿರ್ತೀರ ಅನ್ನೋದಕ್ಕೆ ಇದೇ ಸಾಕ್ಷಿ. ಯಾಕಂದ್ರೆ ಜೀವನದಲ್ಲಿ ಹಾಗೆ ನಡ್ಕೋತಿದ್ದ. ನನಗೆ ಕಪಾಳ ಕೊಡದೆ, ಅದು ಮಗ ಇದ್ದಾನಲ್ಲಿ, ಮಗನ ಎದುರು ಹೊಡೆದೆ, ಹೆಂಡತಿ ಎದುರು ಹೊಡೆದೆ ಅಂತ ಹೇಳಿ ಎಷ್ಟು ನೊಂದ್ಕೊಂಡಿದ್ದಾರೆ ಗೊತ್ತಾ ನಮ್ಮಪ್ಪ. ಎರಡು ಮೂರು ದಿವಸದ ಊಟ ತಿಂಡಿನೇ ಸರಿಯಾಗಿ ಮಾಡಲಿಲ್ಲ, ಬಿಟ್ಬಿಟ್ಟಿದ್ರು. ಮಲಗೇ ಇರ್ತಿದ್ರು, ಯೋಚನೆ ಮಾಡ್ತಿದ್ರು, ವಾಕ್ ಹೋಗ್ತಿದ್ದವರು ಅದನ್ನು ಬಿಟ್ಬಿಟ್ಟಿದ್ರು. ಮಗನಿಗೆ ಒಂದು ಏಟು ಹೊಡೆದೆ, ಅದು ಹೆಂಡತಿ ಎದುರಿಗೆ ಮಗನ ಎದುರಿಗೆ ಅಂತ. ಆಮೇಲೆ ನಾನು ಸಮಾಧಾನ ಮಾಡಿದ್ಮೇಲೆ ಅವರು ನಾರ್ಮಲ್ ಆದರು. ಈ ಥರ ಎರಡುವೇ ಬಹಳ ಔಚಿತ್ಯವಾದ ಸಂದರ್ಭದಲ್ಲಿ ನಾನು ಶಿಕ್ಷೆಯನ್ನು ಸ್ವೀಕರಿಸಿದೆ. ನನ್ನಿಂದ ತಪ್ಪಾಗಿದೆ ಅಂತ ಹೇಳ್ಕೊಳ್ಳೋರು ಹೇಳ್ಕೊಬೋದು, ನನ್ನಿಂದ ತಪ್ಪಾಗಿಲ್ಲ ಅಂತನೂ ಒಪ್ಕೊಳ್ಳೋರು ಒಪ್ಕೋಬೋದು. ಅವ್ರಿಗೂ ಗೊತ್ತಾಯಿತು ಯಾಕೆ ನಾವು ಹೊಡೆದೆ ಅಂತ ಅವರು ನಂಗೆ ಹೊಡೆದ್ರು, ನಾನು ಈಜಿ ಏನಾರು ಹೆಚ್ಚು ಕಮ್ಮಿ ನನ್ನ ಜೀವಕ್ಕೆ ಮಾಡ್ಕೋತೀನಿ ಅಂತ ಅವ್ರು ಹೊಡೆದ್ರು, ನಾನು ಈಜು ಕಲಿಬೇಕು ಅಂತ ಕಲಿತೆ. ಹಾಗಾಗಿ ಇವೆರಡು ಘಟನೆ ನಮ್ಮಪ್ಪ ನನಗೆ ಶಿಕ್ಷೆ ಕೊಟ್ಟಿದ್ದು, ಕೋಪ ಮಾಡಿಕೊಂಡಿದ್ದು.
ಅಮ್ಮನ ಮೇಲೆ ಕೋಪ ಹೆಂಡತಿಗೆ ಹೊಡೆದೆ ಅಂತ ಹೇಳಿದ್ರ ಆಮೇಲೆ?
ಅವ್ರಿಗೆ ಗೊತ್ತಿತ್ತು, ನಮ್ಮ ಅಪ್ಪಂಗೆ ಎಲ್ಲ ಗೊತ್ತಿತ್ತು. ಅಯ್ಯೋ, ನನ್ನ ತಂದೆಗೆ ಎಂಥ ದಿವ್ಯ ದೃಷ್ಟಿ ಇತ್ತು ಅಂತಂದರೆ ಯಾರು ಯಾತಕ್ಕೆ ಏನು ಮಾತಾಡ್ತಾರೆ ಅನ್ನೋದು ಅರ್ಥ ಮಾಡ್ಕೊಳ್ಳೋರು. ಇನ್ನೂ ಒಂದು ವಿಷಯ ಹೇಳ್ತೀನಿ, ಎಷ್ಟೋ ಜನ ಅಂತ ಕೇಳಿದ್ರೆ ಇದು ನಾವೆಲ್ಲ ಉತ್ಪ್ರೇಕ್ಷೆ ಮಾಡ್ತಿದ್ದೀವಿ ಅನ್ಕೋತಾರೆ.